ಎಂ ಪಿ ಎಲೆಕ್ಷನ್ ಆದ್ಮೇಲೆ ಅವ್ರ ಸರ್ಕಾರ ಅವ್ರ ಶಾಸಕರನ್ನ ಕರ್ಕೊಂಬರೋ ಥರನೇ ಇರುತ್ತೆ.
ಆ ಥರ ನಮ್ಮ ಜೊತೆ, ನಮ್ಮ ಹೈಕಮಾಂಡ್ ಜೊತೆ, ನಮ್ಮ ನಾಯಕರುಗಳ ಜೊತೆ ಸಂಪರ್ಕದಲ್ಲಿದ್ದಾರೆ. ಅವರು ಫಸ್ಟ್ ಪಕ್ಷವನ್ನು ಅವ್ರ ಶಾಸಕರನ್ನ ಹಿಡಿದಿಟ್ಕೊಳ್ಳಿ, ನಮ್ಮ ಸರ್ಕಾರ ಬೀಳಿಸೋದು ನೋಡ್ಕೊಳ್ಳೋಣ.
ಬರ್ತಾರಾ ಅಂತೇಳಿ ನಿಮ್ಮ ಕಾಂಗ್ರೆಸ್?
ಎಲ್ಲ ಸಂಪರ್ಕದಲ್ಲಿದ್ದಾರೆ, ಮಾತುಕತೆ ನಡೀತಾ ಇದೆ.
ಸರ್, ಜೆ ಡಿ ಎಸ್ನ ಶಾಸಕರು ಸುಮಾರು ಹನ್ನೆರಡು ಜನ ಸಂಪರ್ಕದ, ಹದಿಮೂರು ಜನ.
ಹದಿಮೂರು, ಹನ್ನೆರಡಲ್ಲ ಹದಿಮೂರು, ಒಂದ್ಯಾಕೆ ಕಡಿಮೆ ಮಾಡ್ತೀವಿ.
ಹಾಂ, ಹದಿಮೂರು ಜನ.
ಹದಿಮೂರು ಜನ ನಮ್ಮ ಸಂಪರ್ಕದಲ್ಲಿ, ನಮ್ಮ ಹೈಕಮಾಂಡ್ ಸಂಪರ್ಕದಲ್ಲಿ, ನಮ್ಮ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರ ಸಂಪರ್ಕದಲ್ಲಿದ್ದಾರೆ.
ಯಾರ್ಯಾರು?
ಆ ಫಸ್ಟು ಅವ್ರ ಸರ್ಕಾರ, ಅವ್ರ ಪಕ್ಷವನ್ನು ಬಟ್ಟಿ ಮಾಡ್ಕೊಳ್ಳಿ, ನಮ್ಮ ಸರ್ಕಾರ ತೆಗೆಯೋದು ಆಮೇಲೆ ನೋಡೋಣ.
ಸರ್, ಒಂದು ಟಾಕ್ ಬಂದಿತ್ತು ಸರ್, ಜಿ ಟಿ ದೇವೇಗೌಡರ ನೇತೃತ್ವದಲ್ಲಿ ಜೆ ಡಿ ಎಸ್ನ ಇಷ್ಟು ಜನ ಬರ್ತಾರೆ ಅನ್ನುವಂಥದ್ದು, ಆ ಥರದೇ ಚರ್ಚೆ ಆಗಿತ್ತು ಸರ್.
ಎಂ ಪಿ ಎಲೆಕ್ಷನ್ ಆದ್ಮೇಲೆ ಅವ್ರ ಸರ್ಕಾರ ಅವ್ರ ಶಾಸಕರನ್ನ ಕರ್ಕೊಂಬರೋ ಥರನೇ ಇರುತ್ತೆ.
ಆ ಥರ ನಮ್ಮ ಜೊತೆ, ನಮ್ಮ ಹೈಕಮಾಂಡ್ ಜೊತೆ, ನಮ್ಮ ನಾಯಕರುಗಳ ಜೊತೆ ಸಂಪರ್ಕದಲ್ಲಿದ್ದಾರೆ. ಅವರು ಫಸ್ಟ್ ಪಕ್ಷವನ್ನು ಅವ್ರ ಶಾಸಕರನ್ನ ಹಿಡಿದಿಟ್ಕೊಳ್ಳಿ, ನಮ್ಮ ಸರ್ಕಾರ ಬೀಳಿಸೋದು ನೋಡ್ಕೊಳ್ಳೋಣ.
ಬರ್ತಾರಾ ಅಂತೇಳಿ ನಿಮ್ಮ ಕಾಂಗ್ರೆಸ್?
ಎಲ್ಲ ಸಂಪರ್ಕದಲ್ಲಿದ್ದಾರೆ, ಮಾತುಕತೆ ನಡೀತಾ ಇದೆ.
ಸರ್, ಜೆ ಡಿ ಎಸ್ನ ಶಾಸಕರು ಸುಮಾರು ಹನ್ನೆರಡು ಜನ ಸಂಪರ್ಕದ, ಹದಿಮೂರು ಜನ.
ಹದಿಮೂರು, ಹನ್ನೆರಡಲ್ಲ ಹದಿಮೂರು, ಒಂದ್ಯಾಕೆ ಕಡಿಮೆ ಮಾಡ್ತೀವಿ.
ಹಾಂ, ಹದಿಮೂರು ಜನ.
ಹದಿಮೂರು ಜನ ನಮ್ಮ ಸಂಪರ್ಕದಲ್ಲಿ, ನಮ್ಮ ಹೈಕಮಾಂಡ್ ಸಂಪರ್ಕದಲ್ಲಿ, ನಮ್ಮ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರ ಸಂಪರ್ಕದಲ್ಲಿದ್ದಾರೆ.
ಯಾರ್ಯಾರು?
ಆ ಫಸ್ಟು ಅವ್ರ ಸರ್ಕಾರ, ಅವ್ರ ಪಕ್ಷವನ್ನು ಬಟ್ಟಿ ಮಾಡ್ಕೊಳ್ಳಿ, ನಮ್ಮ ಸರ್ಕಾರ ತೆಗೆಯೋದು ಆಮೇಲೆ ನೋಡೋಣ.
ಸರ್, ಒಂದು ಟಾಕ್ ಬಂದಿತ್ತು ಸರ್, ಜಿ ಟಿ ದೇವೇಗೌಡರ ನೇತೃತ್ವದಲ್ಲಿ ಜೆ ಡಿ ಎಸ್ನ ಇಷ್ಟು ಜನ ಬರ್ತಾರೆ ಅನ್ನುವಂಥದ್ದು, ಆ ಥರದೇ ಚರ್ಚೆ ಆಗಿತ್ತು ಸರ್.